ಎಲ್ಲರಿಗೂ ನಮಸ್ಕಾರ ರೀ friends, welcome back to my channel. ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ. ನಾವು ಕೂಡ ಆರಾಮದೀವಿ ರೀ. ಹೊಸ ಮನೆ ಕಡೆ ಹೊರಟಿದ್ದೀವಿ. ಹೊಸ ಮನೆ ಕಡೆ ಇವತ್ತು ನಮ್ಮ ಮಾವವ್ರದ್ದು ರೀ, ಎರಡನೇ ನಂಬರ ಮಾವವ್ರದ್ದು, ಮೂರನೇ ನಂಬರ್ ಮಾವವ್ರದ್ದು ಮನೆ ಒಪ್ಲಿಂಗ್ ಐತ್ರಿ. ಅದಕ್ಕೆ ಅಂತೇಳಿ ಹೊರಟಿದ್ದೀವಿ. ಬರ್ರಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಹೋಗಿ ಬರೋಣ. ಇವ ನೋಡ್ರಿ, ಇಷ್ಟು ದಿನ ಹಾಕೊಂಡು ಹೊತ್ನ್ಯಾಗ ಹಾಕೊಂಡಿಲ್ಲ, ಈಗ ಮಾಸ್ಕ್ ಹಾಕೊಂಡು ಹೋಗತ್ತಾನ. ಯಪ್ಪ, ಚಿಲ್ಲರ್ ಅದಾವ ಇಲ್ಲಿಂದ ಬಲ್ಲಿ. ಮತ್ತೆ ಹಂಗ ಹೋಗಿವಂತೀನಪ್ಪ, ಯಪ್ಪ ರೊಕ್ಕಿಲ್ಲ ಅದು. ಪರ್ಸ್ ಇಲ್ಲೈತಿ ಕೈಯಾಗ ಬ್ಯಾಡಪ್ಪ ಅಂತಂದು.
पिल्या, तुझं ते रेड कलरचं चिल्लर कुठं आहे?
ಎಲ್ಲ ಅದ್ರಾಗ ಅದಾವ ಈಗ ರೊಕ್ಕ.
हाय ना?
ಚಾವಿ ರೀ ಎಲ್ಲ ಇದ್ರಾಗ ಅದಾವು.
परत तिथे एक लागून घेऊ नको, मम्मीला देतो ते. तू कुठं तर हरवला तर
ಏ ಪಿಲು, ಹಿಂಗತೆ ಹಾಕೋ ನೀನು, ದಿದಿ ಹಿಡ್ಕೋತಾ.
आम त्याला लाज येत आहे म्हणा.
ಇದನ್ನ ತಗೊಂಡಿವ್ರಿ ಯಜಮಾನ್ರಿ, ಇಸ್ತ್ರಿ ಹೊಡ್ದು ಅರಿಬಿ ಅದಾವ ಇದ್ರೊಳಗೆಲ್ಲ. ಇಸ್ತ್ರಿ ಅರ್ಬಿ ಮತ್ತು ಇದು ಹೊಸ ತೊಗೊಂಡಿದ್ನಲ್ಲ, ಅಲ್ಲೇ ಇಟ್ಟು ಬಂದ್ರೆ ಆಯ್ತು. ಮತ್ತು ನಾ ರಿಕ್ಷಾದಾಗ ಒಯ್ಯತ್ನ್ಯಾಗ ಮೆತ್ತಗೈತ್ರಿ ಇದು, ಸಿಗ್ತದ ಅಂತೇಳಿ. ನಡಿ,
नाही.
ಸ್ವಲ್ಪ ಬ್ಯಾಗ್ ಹಿಡ್ಕೊಳಕ್ ನಾ ಯಾಕೆ ನೀ ಯಾಕೆ ಅಂತಾರೆ ಹುಡುಗರು. ಚಲ್, ಮತ್ತೆ ಸಿಗೋಣ. ವಿಡಿಯೋ ಚಾಲೂ ಆಯ್ತ್ರಿ ನಮ್ಮದು. ಮತ್ತೆ ನೋಡ್ರಿ, ಮೊನ್ನೆ ಹೋಗಿದ್ವಲ್ಲ ನಾವು ಫಸ್ಟ್ ನಮ್ಮ ಅಷ್ಟು ಜನತಿಗೆ, ಇವ್ರಿಗೆ ಫಸ್ಟ್ ಹೋಗಿ ಇನ್ವೈಟ್ ಮಾಡಿ ಆಮೇಲೆ ಎಲ್ಲರಿಗೆ.
मम्मा, मम्मा,
ಓ ಕುರ್ಕುರೆ ಈಗ ಹೊಸ ಜಂತಿಗೆ ಹೋಗೋಣ ಪೈಲ, ಅದನ್ನ ಹಾಕೋಬೇಡ, ಗಾಂಬಿಡಾತದ.
ಇದು ಬಜ್ಜಿ ಎಲ್ಲ ಅಲ್ಲಿ.
ನಾವು ತಯಾರಾಗಿ ಹೊಂಟಿದ್ದೀರಿ, ಮತ್ತೆ ಬಾರಿ ಬರ್ರಿ ಅಂತ ಅನ್ನತ್ತಿದ್ವಿ. ಇವತ್ತು ಬಂದಾರ ನೋಡ್ರಿ ಅವ್ರ ಕಡೆಗೆ. ನಾವು ಮನೆ ಬಿಡದ್ರಾಗ ಒಮ್ಮರ ಬಂದ್ರ ಅಂಟಿ, ಹೌದಿಲ್ರಿ?
ಹಾಂ, ಬಂದೀವವ್ವ.
ಶ್ರಾವಣ ಐತ್ ಬರ್ರಿ, ಇಲ್ಲಿ ನೀರು ಕಾಲಕ್ಕೆ ಹೋಗಿ ಬರ್ರಿ ಅಂದೆ ಏಳು ಮಂದಿ ಅಂತೇಳಿ.
मम्मा, मम्मी,
ಮತ್ತು ಸಕ್ರೆ ಪ್ರಸಾದ ತೊಗೊಂಡು ಹೊಂಟೀವಿ ಸವಿತಾರ ಮನ್ಯಾಗ.
ಇವರು ಬರ್ತಾರೆ ಈಗ ಅಲ್ಲೇ ನಮ್ಮ ಅವ್ರ ಮನೆ ಒಪ್ಲಿಂಗ್ ಇವರು ಬರೋರದಾರ.
मम्मा,
ಓಪ ನಡ್ರಿ, ಬರ್ರಿ, ನೀವು ಬಿ ನಡ್ರಿ.
बिस्किट
ತಯಾರ ಬರ್ತೀರೇನು?
ತಯಾರಾಗಿ ಬರ್ತೀನಿ, ಅಲ್ಲಿ ಮಾತಾಡೋಣ.
मम्मा, मम्मी.
ಯಾಕೆ ಹೋಗಲಕ್ ತಗೋರಿ.
ಹಾಂ.
ಬರ್ರಿ ಫ್ರೆಂಡ್ಸ, ಈ ಸದ್ಯಕ್ಕೆ ನೋಡ್ರಿ ರಂಗೋಲಿ ಮಸ್ತಾಗಿ ತೆಗ್ದಿದ್ದಾರೆ ನೋಡ್ರಿ. ರಂಗೋಲಿ ಮುಖಾಂತರ ನಮ್ಮ ಹೊಸ ಮನೆಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ ಹೇಳತ್ತೀನಿ ರೀ.
एवढं सगळं गबाळ काल का परवा दिवशी शिफ्ट.
ಶೂಟಿಂಗ್ ಚಾಲೂ ಅದ, ನಾನೇ ರೀ. ಹಚ್ಕೋರಿ ಹಚ್ಕೋರಿ.
ಎಲ್ಲ ಆಯ್ತು, ಇದ್ರಾಗೆ ಎಲ್ಲ ಬಂದ್ ಬಿಡ್ತೀರಿ ಈಗ. ಇದೇ ಎಷ್ಟು ಚಂದ ಕಾಣಿಸ್ತೀರಿ ನೋಡ್ರಿ, ಕಲರ್ ಕಲರ್. ಹಾಯ್ ಮಾಡ್ರಿ ಮತ್ತ. ಹಾಯ್. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇವ್ರಂತೂ ನಿಮ್ಗೆ ಒಂದೆರಡು ವಿಡಿಯೋದೊಳಗೆ ತೋರಿಸಿದ್ದೀನಿ ನೋಡ್ರಿ. ಇವ್ರ ಫಸ್ಟ್ ಫ್ಲೋರ, ಇವ್ರ ಮೇಲ್ಗಡೆ ಇರೋ ಸೆಕೆಂಡ್ ಫ್ಲೋರ್ದಾಗ ನಮ್ಮ ಮನೆ ಇರುವಂಥದ್ದು. ಸೊ ಇವಾಗ ನಮ್ಮ ಉಮಾ ಮಮ್ಮಿಯರಿ, ನಮ್ಮ ಅತ್ತೆಯರ್ದು ಅಕ್ಕ ತಂಗಿಯರು ನೋಡ್ರಿ, ಮತ್ತು ಸೊಸ್ತೆಯರೆಲ್ಲ ಇದ್ದಾರ. ಸೊ ರಂಗೋಲಿ ಮಸ್ತಾಗಿ ಬಿಡಿಸಿದಾರೆ, ಚೆನ್ನಾಗಾಗೈತೆ ನೋಡ್ರಿ ಫ್ರೆಂಡ್ಸ. ಈ ಕಡೆಗೆ ನೋಡ್ರಿ ಕಾರ್ನರಿಗೆ ಚಂದ ಆಗೈತೆ ನೋಡ್ರಿ ಫ್ರೆಂಡ್ಸ. ನೀವು ಕೂಡ ಕಮೆಂಟ್ ಮಾಡಿ ಹೇಳ್ರಿ. ಬರ್ರಿ, ಆಲ್ರೆಡಿ ಇವಾಗ ಗೃಹ ಪ್ರವೇಶ ಮಾಡಿದ್ದಾರೆ ನೋಡ್ರಿ. ನಮ್ಮ ಅತ್ತೆಯರ ಅಕ್ಕನ ಸೊಸಿ ಮತ್ತು ಮಗ ಬೇಕು ನೋಡ್ರಿ. ಹಂಗೆ ಫೋಟೋನು ಕೂಡ ತೆಗೆದೆ ನಾನು ನೋಡ್ರಿ, ಎಷ್ಟು ಚೆನ್ನಾಗಿ ನಿಂತಿದ್ದಾರೆ. ಎಲ್ಲ ಸಪೋರ್ಟ್ ಮಾಡ್ತಾರೆ, ಅವ್ರಿಗಂತೂ ಭಾಳ ಖುಷಿ ವಿಡಿಯೋ ಮಾಡ್ತೀವಿ ಅಂತಂದ್ರೆ. ಸೊ ಈ ಥರ ಬಸ್ಸಿಂಗ ನಮ್ಮ ಓಪ್ನಿಂಗ್ ಟೈಮ್ದಾಗ ನಮ್ಗೆ ಗೊತ್ತಾಗ್ಲಿಲ್ಲ ರೀ ಫ್ರೆಂಡ್ಸ, ನಾವು ಕಟ್ಟೋದಕ್ಕೆ ಆಗಲಿಲ್ಲ ನೋಡ್ರಿ. ಬಟ್ ಈಗ ಅತ್ತಿದಿರೋದೆಲ್ಲ ಹಾಕಿದಾರ, ಚೆನ್ನಾಗಿ ಕಾಣ್ಸಕತ್ತೈತಿ ನೋಡ್ರಿ. ನೋಡ್ರಿ ಎಷ್ಟು ಮಸ್ತಾಗಿ ರೆಡಿ ಆಗಿದಾರೆ ನಮ್ಮ ಅತ್ತಿ. ಅಂದ್ರೆ ನಮ್ಮ ಇಬ್ಬರು ನಾದಿಂದಿಯರು ನಮ್ಮ ಅತ್ತಿ ಮೂರು ಜನ ಸೇಮ್ ಸೀರೆ ತೊಗೊಂಡಿದ್ರಿ ಫ್ರೆಂಡ್ಸ್ ಮನೆ ಓಪ್ನಿಂಗಿಗೆ. ಹಾಲ್ದೊಳಗೆ ಈ ಥರ ಎಲ್ಲ ಹೋಮ ಅದೆಲ್ಲ ಮಾಡಿಸಿದ್ದಾರೆ ನೋಡ್ರಿ. ಈ ಥರ ಪಾರ್ವತಿ ಪರಮೇಶ್ವರ ಗಣೇಶನ ಪೂಜೆ ಎಲ್ಲ ಹಾಲ್ದಾಗ ಮಾಡಿದ್ರು ನೋಡ್ರಿ. ವರದಶಂಕರ ಪೂಜೆನೂ ಕೂಡ ಹಾಲ್ದಾಗ ಮಾಡಿದ್ರು. ಈ ಕಡೆಗೆ ಬಂದ್ರೆ ಅಡ್ಗೆ ಮನೆಯೊಳಗೆ ಲಕ್ಷ್ಮೀ ಪೂಜೆ ಮಾಡಿದ್ರು ನೋಡ್ರಿ. ಇದೇವ್ರು ನಮ್ಮ ನಾದ್ನಿ ನೋಡ್ರಿ, ನಮ್ಮ ಮನೆ ಗಬಳ ಹಂಗೆ ನಿಂದ್ರಿ ಅನ್ನತ್ತಿದ್ರು. ಈ ಥರ ಪೂಜೆ ಆಗೈತೆ ನೋಡ್ರಿ ಫ್ರೆಂಡ್ಸ. ಹಂಗಾಗೈತಿ, ಕಮೆಂಟ್ ಮಾಡ್ಯಾಡ್ರಿ. ಸ್ವಲ್ಪ ವಿಡಿಯೋ ಸ್ಪೀಡ್ ಇಟ್ಟಿನ್ರಿ, ಭಾಳ ಲೆಂತಿ ಆಗಿಬಿಟ್ಟಿತ್ತು ಅದಕ್ಕೆ ಅಂತೇಳಿ. ಎರಡು ಟೂ ಬಿ ಎಲ್ಲ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮನೆಗಳು ಇಲ್ಲಿ 2 BHKನೇ ಇದಾವೆ ನೋಡ್ರಿ. ಪೂಜೆ ಮತ್ತು ಈ ಕಡೆಗೂ ಬೆಡ್ರೂಮ್ದಾಗೂ ಕೂಡ ಪೂಜೆ ಮಾಡಿದಾರ. ಸೊ ಈ ಕಡೆಗೆಲ್ಲ ಸ್ವಲ್ಪ ಬಟ್ಟೆ ಗಿಟ್ಟೆ ಎಲ್ಲನೂ ಕೂಡ ಇಟ್ಟಿದ್ರಿ. ಇನ್ನೊಂದು ಬೆಡ್ರೂಮ್ದಾಗ ಏನೈತಿ ಈ ಥರ ಪೂಜೆ ಮಾಡಿದ್ದಾರೆ ನೋಡ್ರಿ, ನವಗ್ರಹ ಪೂಜೆ. ಸೊ ಅದೇನೇನು ಪದ್ಧತಿ ಇರ್ತಾವೆ ಅದ್ರ ಪ್ರಕಾರ ಎಲ್ಲನೂ ಕೂಡ ಪೂಜೆ ಮಾಡಿದಾರ. ಪೂಜೆ ಅದು ಹೆಂಗಾಗೈತಿ ನೀವು ಕಮೆಂಟ್ ಮಾಡಿ ಹೇಳ್ರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ. ಇದು ವಿಡಿಯೋ ಲೇಟ್ ಆಯಿತು, ಕಾರಣ ನಿಮ್ಗೆ ಹೇಳಿ ಹೇಳಿ ನಾನು ಆಲ್ರೆಡಿ ಗೊತ್ತಿರುತ್ತಂತೆಗೆ ಅನ್ಕೊಳ್ತೀನಿ ಫ್ರೆಂಡ್ಸ. ಅಕ್ಕಿ ಒಳಗೆ ಈ ಥರ ಕಲರ್ ಮಾಡಿ ಡಿಸೈನ್ ಮಾಡ್ಯಾರ ನೋಡ್ರಿ, ಚೆನ್ನಾಗಂತ ಅನಿಸ್ತೈತಿ ನೋಡ್ರಿ. ನಿಮ್ಮ ಕಡೆಗೆಲ್ಲ ಈ ಥರ ಪೂಜೆ ಮಾಡ್ತಾರೇನೋ ನಮಗೂ ಕಮೆಂಟ್ ಮಾಡಿ ಹೇಳ್ರಿ.
ಸೊ 2 BHK ಮನೆ ನೋಡ್ರಿ ಇದು. ಕ್ವಿಕ್ಕಾಗಿ ಊಟ ನೋಡ್ಕೊಂಬಿಡೋಣ ನೋಡ್ರಿ. ಸೊ ದಹಿ ಚಟ್ನಿ ಅಂತಾರೆ ನೋಡ್ರಿ. ದಹಿ ಚಟ್ನಿ, ಚಪಾತಿ, ದಾಲ, ಜಾಮೂನ, ಪನ್ನೀರ್ ಬಾಜಿ ಮತ್ತು ಪಕೋಡ, ಆಮೇಲೆ ಜೀರಾ ರೈಸ. ಇಷ್ಟಂತರೂ ಊಟ ಇತ್ತು ನೋಡ್ರಿ. ರುಚಿಯಾಗಿ ಮಸ್ತ್ ಇತ್ತು ಊಟ ಫ್ರೆಂಡ್ಸ. ಅವತ್ತಿನ ದಿನಲೇ ಎರಡು ಮನೆ ಓಪನಿಂಗ್ ಇದ್ದವು ರೀ ಫ್ರೆಂಡ್ಸ, ಇಲ್ಲೇ ನಮ್ಮ ಅಪಾರ್ಟ್ಮೆಂಟ್ದೊಳಗನೆ. ಬಟ್ ಒಂದೇ ಕಡೆ ಎರಡು ಓಪ್ನಿಂಗ್ದು ಊಟ ಇಟ್ರೆ ವ್ಯವಸ್ಥೆ ಸರಿ ಆಗಲ್ಲ ಅಂತೇಳಿ ಒಬ್ಬರು ಅಲ್ಲಿ ನಮ್ಮ ಅಪಾರ್ಟ್ಮೆಂಟ್ ಬಾಜುಕ್ಕೆ ಗುಡಿ ಐತ್ರಿ, ಆ ಗುಡಿಯೊಳಗೆ ಊಟದ ವ್ಯವಸ್ಥೆ ಮಾಡಿದರು. ಇದು ನಮ್ಮ ಅತ್ತೆಯವರು ಇಲ್ಲಿ ಅಪಾರ್ಟ್ಮೆಂಟ್ ಕೆಳಗಡೆ ಪಾರ್ಕಿಂಗ್ದಾಗನೇ ವ್ಯವಸ್ಥೆ ಮಾಡಿದ್ರು ನೋಡ್ರಿ. ಊಟ ಅಂತೂ ರುಚಿಯಾಗಿ ಮಸ್ತಾಗಿ ಇತ್ತು. ಸೊ ಹಂಗೆ ಪಾರ್ಕಿಂಗ್ದಾಗ ಇದಿಷ್ಟು ವಿಡಿಯೋನ ತೊಗೊಂಡೆ ನಾನು.
ಅವನಿಗೂ ಮಮ್ಮಿ ಮ್ಯಾಗ ಹೋದ್ರೇನು?
ಆಕಿ ಹೆಂಗ್ ಸ್ಮೈಲ್ ಕೊಡ್ತಾ ಓಡು. ಅವು ಗುಂಡ್ ಗುಂಡ ಕುಸ್ಕೊಳ್ ನೋಡ್ರಿ, ಒತ್ತಾಗ ಈಚಿ ಕಿವುಚಿ ಬಿಡ್ತಾನ. ಹಾ ನಡೀತೀರಿ? ಹಾ ಹಾ ರೀ. ಮಮ್ಮಿ ಅದು ಹೋದ್ರು. ಇಲ್ಲಿ ನೋಡ್ರಿ, ನಮ್ಮ ಐದ್ನವರು ಮತ್ತು ಫ್ರೆಂಡ್ಸ್ ಅದೆಲ್ಲ ಇಲ್ಲಿ ಕುಂತಿದ್ದಾರೆ ನೋಡ್ರಿ ಫ್ರೆಂಡ್ಸ ಪಾರ್ಕಿಂಗ್ದೊಳಗೆ. ಈಕಿ ನಾದ್ನಿ ಮಗಳು ರೀ. ಸೊ ಅದ್ರ ಮಾವ ಬೇಕಲ್ಲ, ಜಾಮೂನ್ ತಿನ್ಸತ್ತಿದ್ದಳ್ರಿ. ಅದೊಂಥರ ಕಾಮಿಡಿ ಅಂತ ಸೀನ್ ಇತ್ತು, ತೊಗೊಂಡೆ ನಾನು. ಮ್ಯಾಗಿಂದ ಅವರೇ ತಗೊಡ್ತಾರ್ರಿ, ಅವರೇ ತಗೊಡ್ತಾರೆ ಮ್ಯಾಗಿಂದು.
ಏನು?
ಹಾಂ, ತಳಗಿಂದ ಅಷ್ಟೇ.
ಯಾವುದು?
ಮ್ಯಾಗ ಪೂಜೆ ಮಾಡಿದ್ದು ಅವರೇ ತೆಗೆದು ಕೊಡ್ತಾರ. ಅಲ್ಲೆಲ್ಲ ಅವರ ಸುದ್ ಇರ್ತದಲ್ಲ.
ಇಲ್ಲ, ನಾವು ತೆಗೆದಿರ್ತದ.
ಯಾವುದು? ಹಾಂ ಹಾಂ,
ಎಲ್ಲ ಯಾವಾಗ ನಾವು ತೆಗೆದು ಉಡ್ಸೋದಿರ್ತದ.
ಇದು ಯಾರಿಗೆ ಕೊಡೋರಿದ್ರಿ ಈಗ? ಮತ್ತು ಅದು ಬಗ
ಏ ಇಲ್ಲ, ಹೆಣ್ಮಕ್ಳಿಗೆ ಕೊಡ್ಬೇಕಲ್ಲ.
ಹಂಗೇನಿಲ್ಲ, ನಡೀತದ. ಇವಾಗ ನೋಡ್ರಿ ಫ್ರೆಂಡ್ಸ, ಮನೆಯೊಳಗೆ ಏನು ಲಕ್ಷ್ಮಿ ಮಾಡಿರ್ತಾರೆ ನೋಡ್ರಿ, ಆ ಒಂದು ಸೀರೆನ ಅವತ್ತಿನ ದಿನದಲ್ಲೇ ಸಾಯಂಕಾಲ ಟೈಮಿಗೆ ಲಕ್ಷ್ಮಿಗೆ ಹಾಕಿರುವಂಥ ಎಲ್ಲ ತಾಳಿ ಹಿಡ್ಕೊಂಡು ಬಳಿ, ಎಲ್ಲ ದಂಡಿ ಮತ್ತು ಸೀರೆ, ಕಾಲುಂಗ್ರ ಏನಿರ್ತೈತೆ ನೋಡ್ರಿ ಲಕ್ಷ್ಮಿದು ಎಲ್ಲವನ್ನು ಕೂಡ ಹೆಣ್ಮಕ್ಳಿಗೆ ಕೊಡ್ತಾರೆ ನೋಡ್ರಿ. ಸಾಯಂಕಾಲ ಸೀರೆ ಉಟ್ಕೊಂಡು ತಿರುಗುನು ಕೂಡ ಮನೆ ಕಡೆ ನೋಡ್ಬಾರ್ದಂತ, ತಿರುಗಿನೂ ನೋಡ್ಬಾರ್ದಂತ ಸೀರೆ ಉಟ್ಕೊಂಡು. ಆ ಥರ ಇಲ್ಲಿ ಪದ್ಧತಿ ಐತೆ ನೋಡ್ರಿ ಫ್ರೆಂಡ್ಸ. ನಿಮ್ಮ ಕಡೆನೇ ಐತೇನೋ ಕಮೆಂಟ್ ಮಾಡಿ ಹೇಳ್ರಿ. ಸೊ ಇವ್ರಿಗೂ ಇಬ್ಬರು ಹೆಣ್ಮಕ್ಳು ಇದ್ದಾರೆ ನೋಡ್ರಿ. ಸೊ ಈಕಿ ಸಣ್ಣಕಿರಿ ಗುಬ್ಬೆ ಅಂತೇಳಿ, ಇನ್ನೊಬ್ರು ಕರ್ನಾಟೆ ಅಂತದಾರ. ರೇಖಕ್ಕ ಮತ್ತು ಅದೆಲ್ಲ ಬಿಚ್ಚಕತ್ತಿದಾಳೆ ನೋಡ್ರಿ. ಅದೆಲ್ಲ ಮತ್ತು ಇವಾಗ ನಾದ್ನಿಗೆ ಕೊಡ್ಬೇಕ್ರಿ ಮನೆ ಹೆಣ್ಮಕ್ಳಿಗೆ. ಸೊ ಹಾಗಾಗಿ ಅದೇ ಗಂಟು ಬಿಚ್ಚಲಾಗಿತ್ತಕ್ಕೀಗ, ಅದೇ ಬಿಚ್ಚಿವಾಗ ಉಡಿಸ್ತಾಳೆ ನೋಡ್ರಿ ನಮ್ಮ ನಾದ್ನಿಗೆ.
ಆಗಲ್ಲ.
ಸಾಡಿ ಟಾವೆಲ್ ಟೊಪ್ಪಿ तसंच कॅरियर गुंडाळून ठेव त्यांच्या घरात. ಹೋಗಲಾಗ ಒಯ್ತೀನಿ ರೀ ಮಾಮಿ म्हणून सांग तिला. बांगड्या दे. काल उंगरा.
ಕ್ಲಿಯರ್ ನೋಡ್ರಿ.
ಹ್ಮ್ ಹ್ಮ್.
ಹುಕ್ಕು ತೆಗಿಲ್ಲ.
ತಾಳೆ ಕಟ್ಟಿದ್ಲವ. ಅಣ್ಣ ಇದ್ರಲ್ಲ, ಇಲ್ಲೇ ಕರಿತಿದ್ದೆವು. ಮತ್ತೊಮ್ಮೆ ಹಾಕಿತ್ತು ಹಾಕ ಗುಬ್ಬಿ.
ಕಾಲಾಗ ಹಾಕ್ಬಿಡು ಕಾಲು ಉಂಗುರ. ಅಲ್ಲಿ ಹೊರಗೆ ಸುಜಾತೆ ಅಲ್ಲೇ ಹಾಕಿರು. ಐಗಳ ಮನ್ಯಾಗ ಹೋಗೋಣ.
ಇರ್ಲಿ.
ಇರ್ಲಿ.
ಉಟ್ಕೊಂಬೀಳ್ತಾವ ನಿನಗ ಗೊತ್ತಾಗಲ್ಲ. ಅವು ಎರಡವಲ್ಲ ಹಿಂದಿಂದ ಉಚ್ಚಲ್ಲ. ಬರದ ಇವು ಕಾಲಂದದೇನಲ್ಲ, ಒಟ್ಟು ಸೀರೆ ಅಟ್ಟೆ ಥರ ಅದ. ಏನು ಸೀರೆ ಇದು ಮಾಡೋದು, ಸೀರೆ ಹೊಸ್ತಲ್ ಹಚ್ಚದಲ್ಲ ತಂದು ಏನು ಉಟ್ಕೋಬೇಡ.
ಪಿಟ್ಟಕ್ಕೆ ಹೋಗು ಬಾ. ಬಳಿ ಚಂದ ಸಿಕ್ಕೋ ನೋಡಕಿ. ಇಲ್ಲ.
ನಾವು ಹುಡ್ಕ್ಯಾಡ ಮನ್ ಬಳಿನೇ ಸಿಕ್ಕಿಲ್ಲ ನನಗೆ.
ನಾ ಬಿ ನೋಡಿ 140 ರೂಪಾಯಿ ಚಾಂದ್ವಿ ಬಲಿ.
ಆಕಿ ಬಲ್ ಭಾಳ ಪಿರ.
ಹಾಂ, ನಾ
ಊರು
घे.
ಹೊಳ್ ನೋಡ್ಬೇಡ,
ದುಡ್ಡೇ ರೀ. ಹಾಂ.
ಹೊಳ್ ನೋಡ್ಬೇಡ.
ನಿಲ್ಗಿ ಮ್ಯಾಲ ಇಡಿ. ಹಾಂ, ಸೀರೆ ಟಾವಲ್ ಟೊಪ್ಪಿ ಎಲ್ಲ ನಿಲ್ಗಿ ಮ್ಯಾಗಿ ಮ್ಯಾಲ ಇಡಿ.
ನೋಡಿ ನೋಡ್ಬೇಡ.
ಹ್ಯಾಂಗಡಿ ಪೂರ.
ಒಳ್ಳೆ ನೋಡ್ಬೇಡ, ಹಂಗೆ ಹೋಗು.
ಹಾಂ,
ಲಕ್ಷ್ಮೀ ಮನೆಗೆ ಹೋಗು.
ನೀವು ಹೋರ್ಲ ಸಂಗಟ
ಏ ಕರುಣ.
ಕೆಳಗಿಂದ.
ಕರೋನಾ ಹೋಗು, ಕರೋನಾ ಹೋಗಿ ಬರ್ಲಿದ್ದಾರೆ.
ಹೋರಿ.
ಹೋಗತ್ ಬರ್ಲ ಕರ್ಲಿದ್ದಾರೆ ಹಿಂದೆ.
ಅಯ್ಯೋ, ಅಲ್ಲಿಂದ ಈ ಕಡೆ
ಹಿಂಗೆ.
ನೀ दोन्ही कडे नाही.
ಸರಕ್ ಜರ ಪಿಲ್ಲು ಜರ ಸರಿ ಅಪ್ಪ, ಜರ ಸರಿ.
तर तिकडे करा आहे, थांबा. नाही, तू करणार आहे.
ಅವ್ರು ಮಾಡಿ ಬರ್ರಿ ಬರ್ರಿ.
ಏ ಇಲ್ಲ, ಅವ್ರ ಹೆಂಗ್ ಬರ್ತಾರೆ, ಇವ್ರು ಬರ್ತಾರೆ, ಅವ್ರಿಗೆ
ನೀವು ಆ ಕಡೆ ನಿಂತ್ರಿ, ಈ ಕಡೆ ಬರ್ರಿ.
ಹ್ಮ್.
ದಮ್ರಿ ಅಲ್ಲೇ ನಿಂದ್ರ ಅವ್ರಿಗೆ ಮಾಡಕ್ಕೆ.
ಹಾಂ.
ದಮ್ರಿ ಇವ್ರ ಕೈಯಾಗದ ಕುಂಕುಮ. ಈ ಕಡೆ ಪಿಲ್ಲು ತೂ, ಈ ಕಡೆ ಪಿಲ್ಲು.
ಸಂಗು ಈ ಕಡೆ ಇತ್ತು.
ಕಿಟಕಿ ತೆಗೆದು ಗಾಳಿ ಬರ್ತದೆ.
ಹಾ.
ಜಾಳಿ ಅದ.
ಇಲ್ಲಿ ನೋಡ್ರಿ, ಮತ್ತು ಲಕ್ಷ್ಮೀ ಸೀರೆ ಉಡ್ಸಿದಾದ್ಮ್ಯಾಗ ಮತ್ತು ಅದನ್ನ ಉಟ್ಕೊಂಡು ಹೋಗಿ ಮತ್ತು ಅಂದ್ರೆ ಬಾಜುಕ್ ಯಾರ್ದಾರು ಪರಿಚಯದವ್ರ ಮನೆ ಇರ್ತೈತೆ ನೋಡ್ರಿ, ಅಲ್ಲಿ ಅದನ್ನ ಸೀರೆ ಅದೆಲ್ಲ ಉಚ್ಚಿ ಮತ್ತೊಂದು ಗಳಿಗೆ ಕುಂತು ಮತ್ತು ರಿಟರ್ನ್ ಬಂದಿದ್ದಳ್ರಿ ಗುಬ್ಬಿ. ಒಂದು ಸ್ವಲ್ಪ ಹೊತ್ತು ಗ್ಯಾಪ್ ಇತ್ತು, ಅದೆಲ್ಲ ಆದ್ಮ್ಯಾಗ ಮತ್ತು ಇವಾಗ ನೋಡ್ರಿ ಮತ್ತು ಗುಬ್ಬಿಯರ ಯಜಮಾನ್ರಿ ಫ್ರೆಂಡ್ಸ್ ಇವರು ನಮ್ಮ ಮನೆ ತಂದು ಹಳೆದಾರ ಅಂತ ಹೇಳ್ಬೋದು ನೋಡ್ರಿ. ಆ್ಯಕ್ಚುಲಿ ಗುಬ್ಬಿ ನಾನು ಒಂದೇ ವಾರ್ಗ್ಯಾರ ನೋಡ್ರಿ ಫ್ರೆಂಡ್ಸ. ಅಂದ್ರೆ ಏಜ್ ಇಬ್ಬರದು ಒಂದೇ ಐತ್ರಿ ಫ್ರೆಂಡ್ಸ, ಡೇಟ್ ಆಫ್ ಬರ್ತ್ ಒಂದೇ ವಾರಗಿರ ಅಂತಲೇ ಹೇಳ್ಬೋದು ನೋಡ್ರಿ. ಸೊ ಇವಾಗ ನಾದ್ನಿಗೆ ಮತ್ತು ಅಣ್ಣಾಗ ಇವಾಗ ಆಯರಿ ಮಾಡ್ತಾ ಇದ್ದಾಳೆ ನೋಡ್ರಿ. ರೇಖಕ್ಕ ಮತ್ತು ನಮ್ಮ ಮಾವರು ಕೂಡ ಹಳೆದರಿಗೆ ಆಯರಿ ಮಾಡಿದರು. ಇನ್ನು ವಿಡಿಯೋಗೆ ಯಾರು ಲೈಕ್ ಕೊಟ್ಟಿಲ್ಲ ದಯವಿಟ್ಟು ಲೈಕ್ ಕೊಡ್ರಿ.
ಎರಡು ಕಾರ್ಯಕ್ರಮ.
ಇವ್ರು ನೋಡ್ರಿ ಫ್ರೆಂಡ್ಸ, ಗುಬ್ಬಿಯವರ ಅತ್ತೆಯರು ನೋಡ್ರಿ ಫ್ರೆಂಡ್ಸ, ಬೀಗರು ಬೀಗರು ಆಯರ ಅಂತೇಳಿ ಅವರು ಕೂಡ ಅವರಿಗೂ ಕೂಡ ನಮ್ಮ ಅತ್ತೆಯರು ಆಯರಿ ಮಾಡಾಕತ್ತಿದ್ದಾರೆ ನೋಡ್ರಿ. ಚಂದ ಅಲ್ರಿ ಫ್ರೆಂಡ್ಸ, ಈ ಥರ ಫಂಕ್ಷನ್ದೊಳಗೆ ಒಬ್ರಿಗೊಬ್ರು ಬರೋದು ಮಾಡೋದು ಭಾಳ ಖುಷಿ ಅಂತ ಅನಿಸ್ತೈತೆ ನೋಡ್ರಿ. ನಮ್ಮ ಫಂಕ್ಷನ್ಗಳು ಇದ್ರಂತೂ ನಮಗಂತೂ ಭಾಳನೇ ಖುಷಿ ರೀ. ಎಲ್ಲರೂ ಸೇರ್ತೀವಿ, ಒಬ್ರಿಗೊಬ್ರು ಕಾಮಿಡಿ ಮಾಡೋದು, ಒಬ್ರಿಗೊಬ್ರು ಕಾಲು ಎಳೆಯೋದಂತೂ ಸಿಕ್ಕಾಪಟ್ಟೆ ಇದ್ದೇ ಇರ್ತಾವೆ ನೋಡ್ರಿ ಫ್ರೆಂಡ್ಸ. ಬಟ್ ಆದ್ರೂ ಏನೇ ಇದ್ರೂ ಎಲ್ಲರೂ ಒಂದು ಫಂಕ್ಷನ್ ನಿಮಿತ್ತ ಕೂಡಿದೆವಪ್ಪ ಅಂದ್ರೆ ಭಾಳ ಖುಷಿ ಅಂತ ಅನಿಸ್ತೈತೆ ರೀ. ನಮ್ಮ ನಮ್ಮ ಸಂಸಾರ ಗೋಜ್ ಅಂಕರು ಇರೋದೇ ರೀ ಇದು ಲೈಫ್ ಲಾಂಗ. ಬಟ್ ಒಂದು ನಿಮಿತ್ತಕ್ಕೆ ಕೂಡ್ತೀವಲ್ಲ, ಅದಂತೂ ಭಾಳ ಮನಸ್ಸಿಗೆ ಮುದ ಕೊಡ್ತದೆ ಅಂತಲೇ ಹೇಳ್ಬೋದು ನೋಡ್ರಿ. ಇವರು ಕೂಡ ತುಂಬ ಆಯರಿನೇ ಮಾಡಿದ್ರು ನೋಡ್ರಿ ಫ್ರೆಂಡ್ಸ, ಗುಬ್ಬಿಯರ ಅತ್ತಿಯರಿಗೆ ಅಂದ್ರೆ ಬೀಗರು ಆಗ್ಬೇಕು ನೋಡ್ರಿ. ಸೊ ಹಾಗಾಗಿ ರೇಖಕ್ಕನೇ ಮಾಡತ್ತಿದ್ದಾಳೆ. ನಮ್ದಂಕರು ಮಾಮೂಲಿ ಶೂಟಿಂಗ್ ಮಾಡೋದು ಇದ್ದೇ ಇರ್ತೈತೆ ನೋಡ್ರಿ ಫ್ರೆಂಡ್ಸ. ಹಾಗಾಗಿ ನಮ್ಮ ಕಾಯಕನ ನಾವು ಮಾಡಾಕತ್ತೀವಿ.
त्या नंबरला फोन करा तुम्ही.
ಕುಂಡ್ರಿ.
हॅलो, ते शिवगंगामध्ये ते मिशो म्हणून आहे, कुरिअरचं हे आहे. मंदिरपाशी पेजीवाले कुठलं आहे का तिथं दुकान सर्व्हिस वगैरे? ते मिशो म्हणून ना ते कुरिअरचं दुकान आहे.
ಅರವಿಂದ್ ಓ ಮಂಗ್ ಮಾಡಿ.
ಅವ್ರು ಮಾಡ್ತಾರೆ.
मिशो म्हणून.
ವಾ ವಾ ವಾ, ಭಾರಿ ಕೂತಿರಲ್ಲ ಅತ್ತಿ ಮಾವ, ಭಾರಿ ಕಾಣಿಸುತ್ತೀರಿ, ಜಬರ್ದಸ್ತ್ ಕಾಣಕತ್ತೀರಿ ಜಗ ಬಗ ಅಂತೇಳಿ. ನಮ್ಮ ಅತ್ತಿ ಮಾವ ನಾವ್ ಯಾವಾಗ ಹುಡುಗಾಟ ಮಾಡ್ತೀನಿ ರೀ.
पूर्ण काढू नको, हातात तुझ्या असतंय सगळं.
ಬಿತ್ತಲ್ಲ ಮೈ ಮೈ ಬತ್ತಲ್ಲ ಉಡಿಸಲ್ಲ.
ಸೇಮ್ ಆಗ್ಯದ್ರಿ ಎಲ್ಲ ಕಲರ್.
ಇವಾಗ ನೋಡ್ರಿ, ಇವರು ನಮ್ಮ ಅತ್ತೆಯರು ಅವರಿಗೆ ಆಯ್ರೆ ಮಾಡಿದ್ರಿ. ಮತ್ತು ಅವ್ರೂ ಕೂಡ ಆಯ್ರೆ ತೊಗೊಂಡು ಬಂದಿದ್ರು ನೋಡ್ರಿ ನಮ್ಮ ಅತ್ತೆಯರಿಗೆ. ಕಲರ್ ಸೀರೆ ಕಲರ್ ಸೇಮ್ ಅಂತ ಅನ್ಸತ್ತಿದ್ರಿ. ಅದೇನತ್ತಿದ್ದು ಹೇಳಿ ಮಾಡಿಸ್ದಂಗೆ ಮ್ಯಾಚಿಂಗ್ ಮ್ಯಾಚಿಂಗ್ ಆದಂಗೆ ಆಗ್ಯಾವ ನೋಡ್ರಿ ಎಲ್ಲ ಸೀರೆ ಕಲರ್ ಅಂತೇಳಿ. ಸಾಯಂಕಾಲ ಆಗ್ಬಿಟ್ಟಿತ್ರಿ ಆಲ್ರೆಡಿ ಟೈಮ್ ಫ್ರೆಂಡ್ಸ. ಹುಡುಗರೆಲ್ಲ ತಳಗ ಮ್ಯಾಗ ಆಟ ಆಡ್ತಾ ಅವರು ಕೂಡ ಭಾಳ ಎಂಜಾಯ್ ಮಾಡಕತ್ತಿದ್ರು ನೋಡ್ರಿ. ಇನ್ನು ಹೆಂಗೆ ಅನ್ಸಿತ್ತು ಮನೆ ಓಪ್ನಿಂಗ್ ವಿಡಿಯೋ ನಮ್ಮ ಅತ್ತೆಯವ್ರದ್ದು ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಐದನವ್ರಿಗೂ ಕೂಡ ಅವ್ರ ಕಡೆಯಿಂದ ಆಯ್ರಿ ತೊಗೊಂಡು ಬಂದಿದ್ರು ನೋಡ್ರಿ. ಗುಬ್ಬಿಗೆ ಒಂದು ಹೆಣ್ಣು ಒಂದು ಗಂಡ ನೋಡ್ರಿ, ಎರಡು ಮಕ್ಕಳು. ಸೊ ಗುಬ್ಬಿ ಮಗ ನೋಡ್ರಿ ಸಣ್ಣವ. ನಾವು ಈ ಮನೆ ಅಂದ್ರೆ ಗುಬ್ಬಿ ಮಗ ಇನ್ನೂ ಸಣ್ಣವಿದ್ದೀನಿ ರೀ, ನಾ 3 ತಿಂಗಳದವಿದ್ದ ಆವಾಗಲೇ ಈ ಮನೆ ಕಟ್ಟಡ ಚಾಲೂ ಆಗೈತೆ ನೋಡ್ರಿ, ದೊಡ್ಡವಾಗ್ಯಾನ.
ಫ್ರೆಂಡ್ಸ ಇಲ್ಲಿ ನೋಡ್ರಿ, 4ನೇ ಅಂತಸ್ದವ್ರಿಗೆ ಇವತ್ತು ಅವ್ರದ್ದು ಮನೆ ಓಪ್ನಿಂಗ್ ಐತ್ರಿ. ಹಾಗೇನೆ ಇವ್ರು ನಮ್ಮ ಮನೆಯವ್ರು ಸದರತ್ತಿಯವ್ರದ್ದು ಇಲ್ಲೇ ಐತ್ರಿ ಮನೆ. ಸೊ ಯಜಮಾನ್ರಿಗೆ ಒಬ್ರಿಗೆ ಹೇಳಿದ್ರು, ಅವ್ರಿಗೆ ಹೆಂಗೆ ಹೆಣ್ಮಕ್ಳಿಗೆ ಥರ ಸೀರೆ ಕೈಯಾಗ ಕೊಟ್ಟು ಕಳ್ಸೋದು ಅಂತೇಳಿ ಕೊಟ್ಟು ಕಳ್ಸಿದ್ದಿಲ್ಲ ರೀ. ಹಾಗಾಗಿ ಇವಾಗ ನಾನೇ ಮತ್ತೆ ಹೋಗಿ ಅವ್ರಿಗೇನು ಕೊಟ್ರಾಯ್ತು ಅಂತೇಳಿ ಮತ್ತು ಅವ್ರಿಗೆ ಇವ್ರಿಗೆ ಕೂಡೇನೆ ಒತ್ತಟೆ ಮಾಡಕ್ಕೆ ಹೊರಟಿದ್ದೀನಿ ನೋಡಿರಿ ಫ್ರೆಂಡ್ಸ. ನಮ್ಮ ಇಲ್ಲೆಲ್ಲ ಇನ್ನೂ ಗಬ್ಬಳೆಲ್ಲ ಹಾಗೆ ಐತ್ರಿ. ಬಂದ್ಮ್ಯಾಗ ಎಲ್ಲ ನೀವು ಅಂತ ಆರಾಮ್ ಸೆಟ್ ಮಾಡಿದ್ರಾಯ್ತು. ಭಾಳ ಓಡಾದ್ರಿ ಆಕೀಗ ವಿಡಿಯೋದಾಗ ಬರೋದು ಹೌದಿಲ್ಲ.
ನಾನು ಆಗಲೇ ಹೇಳಿದ್ನಲ್ರಿ, ಒಂದೇ ದಿನ ಇಬ್ಬರು ಮನೆ ವಾಸ್ತುಶಾಂತಿನ ತೆಗ್ದಿದ್ರು ಅಂತೇಳಿ. ಸೊ ಇದು 4ನೇ ಅಂತಸ್ನ್ಯಾಗನೇ ನೋಡ್ರಿ ಫ್ರೆಂಡ್ಸ. ಆಲ್ರೆಡಿ ಅವ್ರು ಇಲ್ಲಿ ಬಂದು ಸುಮಾರು ತಿಂಗಳೇ ಆಗಿತ್ತು ಫ್ರೆಂಡ್ಸ. ಗಡಬಡ ಐತೆ ಅಂತೇಳಿ ಬಂದಿದ್ರು ಅವರು. ಸೊ ಇವಾಗ ಓಪ್ನಿಂಗ್ ಇಟ್ಟಿದ್ರು ನೋಡ್ರಿ. ಇಲ್ಲಿ ಆಲ್ರೆಡಿ ಸ್ಟೇಗೆ 3-4 ತಿಂಗಳು ಆಗಿತ್ತು ಫ್ರೆಂಡ್ಸ್ ಅವರು. ಇವಾಗ ಮತ್ತೆ ಮುಂದೆ ಡೇಟ್ ಇಲ್ಲ ಅಂತೇಳಿ ಮತ್ತು ಅವರು ಗೊತ್ತಿಲ್ಲಾರ್ದ ಡೇಟ್ ತೆಗ್ದಿದ್ರು, ಇವರು ಗೊತ್ತಿಲ್ಲಾರ್ದ ಡೇಟ್ ತೆಗ್ದಿದ್ರು. ಹೆಚ್ಚು ಕಮ್ಮಿ ಮುಂದೆ ಮತ್ತು ಟೈಮ್ ಸಾಲಂಗಿಲ್ಲ, ಮತ್ತು ಮುಂದೆ ಇದಾಗಲ್ಲ ಅಂತೇಳಿ ಇವ್ರದ್ದು ನೋಡ್ರಿ ಎಂಟೇರ್ ಏನದಾರಲ್ಲ ಇವ್ರದ್ದು ಮನೆ ಶಾಂತಿನೂ ಇವತ್ತನೇ ಇತ್ತು ನೋಡ್ರಿ ಫ್ರೆಂಡ್ಸ. ಇನ್ನು ನಾವು ಕೂಡ ಇಲ್ಲಿ ಇರಾಕೆ ಬಂದಂಥ ಟೈಮ್ದೊಳಗೆ ಎಲ್ಲ ಇಲ್ಲಿ ವಿಡಿಯೋಗಳು ಬರ್ತಿರ್ತಾವೆ. ಯಾರ್ಯಾರೆಲ್ಲ ಜಾಸ್ತಿ ಲೈಕ್ ಅಂದ್ರೆ ವಿಡಿಯೋದಾಗ ಬರೋಕೆ ಎಲ್ಲರೂ ಖುಷಿನೇ ಅದಾರ ರೀ, ಎಲ್ಲರೂ ಆಲ್ಮೋಸ್ಟ್ ಸಪೋರ್ಟಿವ್ನೇ ಇದ್ದಾರೆ. ನಾನಂತರೂ ಅವರು ಇಷ್ಟ ಇದ್ರೆ ಕೇಳಿ ಮಾಡಿ ವಿಡಿಯೋ ತೊಗೊಂಡಿರ್ತೀನಿ, ಅವ್ರಿಗೂ ಭಾಳ ಖುಷಿಯಿಂದ ವಿಡಿಯೋದಾಗ ಬಂದಿರ್ತಾರೆ ನೋಡಿರಿ. ಇವ್ರ ಮನೆ ಓಪ್ನಿಂಗ್ ನೋಡಿರಿ ಫ್ರೆಂಡ್ಸ, ಅವರು ಸುಸ್ತಾಗಿ ಬಿಟ್ಟಾರ. ನಾನು ನನ್ನ ಮನೆ ಟೈಮ್ದಾಗ ಹೆಂಗಾಗಿದ್ದೆ ನೀವು ನೋಡಿರ್ತೀರಿ, ಇವರು ಅದೇನತ್ತಿದ್ರು. ಸೊ ನೀನು ಮನೆ ಟೈಮ್ದಾಗ ಭಾಳ ಸುಸ್ತಾಗಿದ್ದೀವ, ನಿನ್ನ ಮುಖ ನೋಡಂಗಿದ್ದಿಲ್ಲ, ಯಾವಾಗ ಸ್ವಲ್ಪ ಕಳೆ ಬಂದೈತೆ ಮುಖದೊಳಗೆ ಅಂತೇಳಿ ಅನ್ನಕತ್ತಿದ್ರು ನೋಡಿರಿ ಆಂಟಿ. ಇವರು ಅಜ್ಜ ಮತ್ತು ಇವರು ಇಬ್ಬರೇ ಇರ್ತಾರೆ ಇಲ್ಲಿ. ಅಜ್ಜ ಅಲ್ಲಿದ್ದಾರೆ ನೋಡ್ರಿ, ವೈಟ್ ಬಟ್ಟೆ ಹಾಕೊಂಡು ನಿಂತಿದಾರ ರೂಮ್ದೊಳಗೆ, ನೋಡ್ತಿರ್ಬೋದು. ಭಾಳ ಸುಸ್ತು ಅನ್ನಿಸ್ತದ್ರಿ, ಎಲ್ಲ ದಿನವಿಡೀ ಓಡಾಟ ಇರ್ತೈತಿ. ಒಂದು ದಿನದ ಕಾರ್ಯಕ್ರಮಕ್ಕೆ ಒಂದು ತಿಂಗಳು 2 ತಿಂಗಳು ಓಡಾಡಿದ್ರೂ ಸಾಕಾಗೋದನ್ನೆಲ್ಲ, ಅವ್ರಿಗೂ ಸುಸ್ತಾದಂಗೆ ಆಗ್ಬಿಟ್ಟೈತೆ ನೋಡ್ರಿ ಫ್ರೆಂಡ್ಸ. ಇದು ನಮ್ಮ ಜಯ ಮಮ್ಮಿಯವ್ರದ್ದು ಆಯರಿ ನೋಡ್ರಿ ಫ್ರೆಂಡ್ಸ. ಸೊ ರೇಖಾಕನ್ ಕಡೆಯಿಂದ ಕುಂಕುಮದ ಹಚ್ಚಿ ಕೊಡಕ್ಕೆ ಹಚ್ಚಿದ್ರು. ಇಲ್ಲಿ ನೋಡ್ರಿ ಹಾಲ್ದಾಗ ಈ ಥರ ಪೂಜೆ ಮಾಡಿದ್ದಾರೆ ಫ್ರೆಂಡ್ಸ. ನಾನು ಕೂಡ ಬಟ್ಟೆನೇ ತೊಗೊಂಡು ಹೋಗಿದ್ದೆ ನೋಡ್ರಿ ಆಯರಿಗೆ. ಇದು ಯವ್ವ ರಗಡಾಗೈತಿ <laughs> ಅನ್ನಕತ್ತಿದ್ರು ಅವರು. ಹಂಗಾಗತ್ರಿ ನಮ್ಮ ಅಂದ್ರೆ ಎಲ್ಲರೂ ಬಂದಿರ್ತಾರೆ, ಎಲ್ಲರೂ ಕೆಲಸ ಮಾಡೋದು ಇರ್ತಾರೆ, ಬಟ್ ನಮ್ದು ಅನ್ನೋದು ಜಾಸ್ತಿ ಇದು ಇರ್ತೈತೆ ನೋಡ್ರಿ. ಹೆಂಗಾಗುತ್ತೋ ಏನಪ್ಪ ಅನ್ನಂಗೆ ಅಂತೇಳಿ ಒಂದು ಗಾಬರಿ ಗಾಬರಿ ಅನ್ನೋದು ಇರ್ತೈತಲ್ಲ, ಹಾಗಾಗಿ ನಮ್ಗೆ ಸ್ವಲ್ಪ ಹೆಚ್ಚಿಗೆನೇ ಸುಸ್ತಾಗತ್ತೆ ಅಂತಲೇ ಹೇಳ್ಬೋದು ನೋಡ್ರಿ. ನಾನು ಕುಂಕುಮದೆಲ್ಲ ಅರ್ಶಿನ ಕುಂಕುಮ ಹಚ್ಚಿ ಬಟ್ಟೆ ತೊಗೊಂಡು ಬಂದಿದ್ದೆ ನೋಡ್ರಿ ಫ್ರೆಂಡ್ಸ. ನಾನು ಕೂಡ ಅವರಿಗೆ ಕೊಟ್ಟೆ ನೋಡ್ರಿ. ಸೊ ಭಾಳ ಜನ ಯಾರೆಲ್ಲ ಮನೆ ಕಟ್ಕೋಬೇಕನ್ನೋ ಒಂದು ಆಸೆಯನ್ನು ಹೊಂದಿದವರು ಎಲ್ಲರಿಗೂ ಕೂಡ ಮನೆ ಅನ್ನೋದೊಂದು ಆಗಲಿ ಅಂತೇಳಿ ಕೂಡ ನಾನು ಕೂಡ ಕೇಳ್ಕೊತೀನಿ ನೋಡ್ರಿ ಫ್ರೆಂಡ್ಸ. ಯಾರೇ ಇರ್ಲಕ್ಕ ಹಿರಿಯರು ಅಂತಂದ್ರೆ ಅವ್ರ ಆಶೀರ್ವಾದ ತೊಗೊಳೋದು ಒಳ್ಳೇದಂತ ಹೇಳ್ತಾರೆ. ಅವ್ರ ಆಶೀರ್ವಾದ ತೊಗೊಂಡ್ವಿ ನೋಡ್ರಿ. ಗ್ಯಾಸ್ ವಾಲನ್ ಹೆಂಡ್ತಿ ನೋಡ್ರಿ.
ಅಬ್ಬೆ
ನಮ್ಮ ಮಾಮ ಕಲ್ಸೆ ನನ್ ನಿಂಗೆಲ್ಲ.
ಇಲ್ಲ
ಮತ್ತು ಹಚ್ಚಕತ್ತೇನು ತೆಗಿಕತ್ತಿ?
ತೆಗೆದಿಗತ್ತೀನಿ.
ನಮ್ದು ಹಚ್ಚು ಯಾರು ನೋಡು.
ಇದು ಇರುತ್ತೆ ಸ್ಕ್ರೂಡ್ರೈವರ್.
ಸ್ಕ್ರೂ ಡ್ರೈವರ್ ನಮ್ಮದು ಚಾಕು ಕೊಡ್ತಾರೆ.
ಇದು ಪಿನ್ ಯಾರ್ದು ಯಾರ್ದು?
ಯಾವುದು ಅದು?
ಎರಡು ಇವು ಎರಡು ಒಲಿ ಅವ್ರು ಒಲಿ
ಶೇಗಡಿಗಳು.
ಇದೆ ಯಾರ್ದು?
ಜಯಮಾಮಿದದ.
ಇದು
ಸಿಂಗಲ್ ಸಿಗಡಿ.
ಅದು ಯಾರ್ದು ಅದೇವ?
ಇಲ್ಲಿ ಏಸವ್ರಿ ಮೂರು ತಂದಿರಲ್ರಿ ಅವ್ವ.
ಇದು ಊರೆಲ್ಲ ನಮ್ದು.
ಚಮಚ ಅದಾನ, ಚಮಚ ಚಮಚ ಇದ್ರ ನಡೀತದ.
ಓ ಈಗಿಂತ ಬಂದಾಗ್ಯಾವ್ರಿ, ಇದ್ರದ್ದು ಸಾಮಾನು ಭೀ ಸಿಗಲ್ರಿ ಈಗ.
ನಾನು
ಶೇಗಡಿ ನಮ್ದು ಊರೆಲ್ಲಾಗ್ಯದದು.
ಹಾಂ ಹಾಂ.
ಮತ್ತು
ಅಂದಲೇ ಇವ್ರು ತಂದಿದ್ದೆವು.
ಹಾಂ.
ಅದು ಸಣ್ಣಗೆ ನಮ್ದು ಭಾಳ.
ಯವ್ವ, ಈಕಿ ನೋಡ್ರಿ ರಿಪೇರಿ ಮಾಡೋದು ಭೀ ಕಲ್ತಾಳ ನಮ್ಮ ಮಾಮನ್ ಕೂಡ.
ಹಾಕಂಗಿಲ್ಲ ಅದು ಏನು ಉಳಿತದ ಐಬೋದದು ಅದಕ್ಕೇನು ಉಪಯೋಗ?
ನಮ್ಮ ಮಾವಾರ ಇದೇ ಕೆಲ್ಸ ಮಾಡ್ತಾರ್ರಿ.
ಹಿಂಗಪ್ಪ ಸುಮ್ಮ ಹಾಕ್ಬೇಡ ಬಿಟ್ಟೋಡಿಗೆ.
ಏಕ?
ನೀ पण चालू ಇದೇನು?
ನೋಡ್ರಿ, ಈಗ ನೋಡ ಅಣ್ಣ, ಈಗ.
ಹಾ, ಚಲೋ ಆಯ್ತಲ್ಲ ಮಗನ ಕೈಯಾಗ.
ಈಗನು ತಂಗಿಗಾರ್ಲಾಗ ಹಿಡ್ಕೊಂಡ್ ಬೀಳ್ತಾಳ, ಅತ್ತಿಗನು.
ಗಪ್ಪತ್ತಿರಿ
ಯಾಕ ಯಾಕ ದೋರ ಏನು? ಹಾ.
ಅವಾಜ್ ಕಮ್ಮಿ ಮಾಡು ಯವರೇ.
ಏನಿಲ್ಲ ಬಿಡು, ಫೋನ್ ಹತ್ತಲ್ಲಗೆ ಬರ್ತಾಳ.
ಆ.
ಹಾ.
ಹಾ, ಹೋಗೋದು ಎಷ್ಟು ಮಾಡ್ಯಾರ.
ಅನ್ನೇನೆ ಇದು ಕಲ್ತಿದ್ದು.
ಚಿಂತಿಲ್ಲ ನಮಗ.
ನಾವು ಇದು ಮಾಡಿದ್ದು, ನಾವು ಮಗನಿಗೆ ಹಚ್ಚಿದ್ದು ಫೋನ್.
ಹಾ, ಮತ್ರಿ. ಹಾ.
ಏ ಕುಕ್ಕರ ಆರ್ತಿ ಮತ್ತು ಇದು ಕಟ್ಟಿದೆ ಬರೀ.
ಯಾವಾಗ ಕಲ್ಸ್ಯಾರ ನಮ್ಮ ಮಾಮ ನಿಂಗ?
ನನಗೆ ಹೋಗ್ಕೊಳ್ತದೆ.
ಎರಡು ಚಮಚೆ, ಒಂದು ಭಾತ್ ಬಡಿ, ಗಂಜ, ಬೋಗೋಣಿ ಉದ್ದಿದ್ದು.
ಕೊಟ್ಟಾರ್ಗ ಕೊಟ್ಟಾರಿ ಅಗಳ ತಂದು.
ಗಂಜ,
ಹಾ.
ಭಾತ್ ಬಡಿ ಇದು.
ನಮ್ಮ ಮನಿಯವರ ಸೋದರತ್ತೆಯರಿ ಇವರು.
ಇಲ್ಲ, ಮತ್ತೊಂದು ಚಮಚ ಎರಡು.
ನಿನ್ನೆಲ್ಲಿ ಮೊನ್ನೆ ಇವ್ರು ಗೃಹ ಪ್ರವೇಶ ಮಾಡಿದಿರಿ.
ಇದು ಯಾರ್ದ?
ಇನ್ನೊಂದು.
ಓ, ಇದು ಯಾರ್ದ? ನಿಮ್ದದಲ್ಲ.
ಇನ್ನೊಂದು ಚಮಚ.
ಲೆಕ್ಕಕಾಯಿ ಸದ್ಯಕ್ಕೆ ಗ್ಯಾಸ್ ರಿಪೇರಿ ಮಾಡಿ ಚಾಲೂ ಮಾಡಿ ಕೊಡ್ತಾಳ್ರಿ ಸದ್ಯಕ್ಕೆ.
ಎಲ್ಲಿ ಕೊಡ್ತೀನಿ?
ಅದೇ ನಾವು ಅತ್ತಿನಾಗೇನೆ ಆಕಿನ ಕೂಡ ಹುಡುಗಾಟ ಮಾಡ್ಕೋತ
ಇಲ್ಲ, ಅದು ಮತ್ತೊಂದು ಬ್ಯಾಡ ಪತ್ರೇಕದು.
ಏ ಗಪ್ಪ.
ನಿಂತು ನೋಡ್ರಿ. ಆಕಿಂದ ನಂದು ಸೀರೆ ಸೇಮ್ ಆಗ್ಯದ. ಯಾಕ ಎಷ್ಟು ಅವಸ್ ಮಾಡ್ತೆ ರೇಖಕ್ಕ?
ಗಪ್ಪ ಮತ್ತೆ ನಿನಗೇನು?
ಹಾ, ಪವರ್ ಭಾಳ ಬಂದದ್ರಿ ಜಯಮ್ಮಿ ರೇಖಕ್ಕಾಗ.
ಹಾ.
ಪವರ್ ಬರೋದಿಲ್ಲ.
ಮತ್ತ
ಒಗ್ರಾಳಿ.
ಇದು ನಿಮ್ದದಲ್ಲ?
ಅಲ್ರೇ.
ಇದು ಆಯ್ತು.
ಇದು ಹಿಂಗೆ ಐತಲ್ಲ?
ಹಂಗೆ ಹುಡುಗಾಟ ಮಾಡ್ತೀರಿ, ಮತ್ತೆ ಸೀರಿಯಸ್ ಅಂತ ಅನ್ಕೊಳಕ್ ಹೋಗ್ಬೇಡ್ರಿ.
ಇದು ಹಿಂಗೆ ಐತಲ್ಲ ತಂದಳಾಗ.
ಇವರು ನಮ್ಮ ಮನೆಯವರ ಸೋದರತ್ತೆ ಆಗ್ಬೇಕು ನೋಡ್ರಿ ಫ್ರೆಂಡ್ಸ. ಇವರು ಕೂಡ ಅವಳಿ ಜವಳಿ ಇದ್ದಾರೆ ರೀ. ನಮ್ಮ ಮನೆಯವರ ಸೋದರತ್ತಿದೆ ರೀ. ಅವ್ರು ಇಬ್ಬರು ಹೆಣ್ಮಕ್ಳು ಅವಳಿ ಜವಳಿ ಇದ್ದಾರೆ. ಗಂಗು ಅತ್ತೆ, ಗೌರತ್ತೆ ಅಂತ ಕರೀತಾರೆ. ಸೊ ಇವರು ಅವಳಿ ಜವಳಿ ಮತ್ತು ನಮ್ಮ ಯಜಮಾನ್ರು ಮತ್ತು ನಮ್ಮ ನಾದಿನಿ ಅವರು ಕೂಡ ಅವಳಿ ಜವಳಿ ಇದ್ದಾರೆ. ಸಾಕಷ್ಟು ಸರಿ ವಿಡಿಯೋದಾಗ ಹೇಳ್ಕೊಂಡಿರ್ತೀನಿ. ಅವರು ಕೂಡ ನೋಡ್ರಿ ಈ ಥರ ವರದಾಶಂಕರ್ ಪೂಜೆ ಅದೆಲ್ಲನೂ ಮಾಡಿದಾರೆ ನೋಡ್ರಿ. ಸೊ ಎಲ್ಲವನ್ನು ಬೇರೆ ಬೇರೆ ಥರದ ಒಂದು ಆಡಂಬರ ಅದು ಅಂದ್ರೆ ಅವ್ರವ್ರ ಒಂದು ಕನಸಿನ ತಕ್ಕಂಗೆ ಪೂಜೆ ಅದೆಲ್ಲನೂ ಕೂಡ ಮಾಡಿರ್ತಾರೆ ರೀ. ಮೇನ್ ಇರೋದಪ್ಪ ಅಂತಂದ್ರೆ ಒಂದು ಕಳಸ ತಂಬ್ಗೆ ಮತ್ತು ತೆಂಗಿನಕಾಯಿ ಅಂತ ಹೇಳ್ತಾರೆ ನೋಡ್ರಿ. ಅದ್ರೊಳಗನೆ ಲಕ್ಷ್ಮಿ ಇರ್ತಾಳೆ ಅಂತ ಹೇಳ್ತಾರೆ. ಸೊ ಜಾಸ್ತಿ ಅದನ್ನು ಕೂಡ ಲಕ್ಷಣವಾಗಿಯೇ ಪೂಜೆ ಕಾಣ್ಸಕತ್ತಿದ್ದು ನೋಡ್ರಿ. ಅವು ಸಣ್ಣ ಸಣ್ಣ ಅಡ್ಕಲ್ ಗಡಿಗೆ ಏನಂತಾರೆ ನೋಡ್ರಿ, ಅವು ಇದ್ದು ಸ್ವಲ್ಪ ಚಂದ ಕುಂಡ್ರಲಾಗಿದ್ದು, ಹಂಗಾಗಿ ರೇಖಕ್ಕೆ ಅದನ್ನ ನೇಟ್ ಮಾಡಾತಿದ್ದಳು ನೋಡ್ರಿ.
ನಮ್ಮ ಮನೆ ಸರಳ ಇರ್ತದೆ, ಬಂದು ಅಂದಾರ ಅವರು.
ನಮ್ಮ ಮನೆ ಬಾಗುಲ್ ಯಾವಾಗ ಬಿ ಖುಲ್ಲಾ, ಯಾವಾಗ ಬಿ ಯಾರು ಬಿ ಬರ್ರಿ.
ಯಾವಾಗನೂ ಖುಲ್ಲಾದ, ಯಾವಾಗನೂ ಬರ್ರಿ ಅಂದಾರ. ಮಂದಿ ಹಂಗಿಲ್ಲ. ಯಾವಾಗನೂ ಮನೆ ಬಾಗಿಲು ಖುಲ್ಲಾದ, ಯಾವಾಗನೂ ಬರ್ಬೋದು ಹೇಳ್ಯಾರ ಅವ್ರು. ಯಾರನ್ನೂ ಇರ್ರಿ ನೀವು.
ಆ ಕಡೆ ಹೋರಿ ಈ ಕಡೆ ಹೋರಿ ಅನ್ನಲ್ಲ ಅವರು. ಅವ್ರ ಮನೆಗೆ ಬಂದಿರಿ, ಅವ್ರ ಮನೆಗಿದ್ದು ಆ ಕಡೆ ಹೋರಿ ಅನ್ನಲ್ಲ ಅವರು.
ಏನ್ ಮಾಡದ್ರಿ, ದಿನ ಬರ್ತೀರೇನು?
ಇಲ್ಲ, ಒಬ್ಬೊಬ್ರಿಗೆ ಅನ್ನಿಸ್ತದ.
ಇರ್ಲಿ.
ಅವ್ರು ಓಡಿಸ್ತಾರೆ ಕಾಯಾಶಿಗೆ ತಂದಾರೆ.
ಏನೂ ಇಲ್ಲ, ಈಗ ದೇವ್ರಿಗದ ಮಾಯಾ ಪ್ರೇಮ ಇರ್ತಾರ, ಎಲ್ಲಾರು ಇರಾರ.
ಹಾ, ಅಟ್ಟೆ ನೋಡ್ರಿ ಏನ್
ಯಾರು ಹತ್ತೋಗ ಬಾಡಿಗೆ ಇರ್ತದ ಹೆಸರನ್ನ ತಗೋರ್
ಸುಮ್ಮ ನೋಲಿನ ನೋಲಿನ ಅದೊಂದು ಮರ್ಯಾದೆ ಇರ್ತದೆ.
ಹಾ ಹಾ, ದಿನ ಯಾರು ಬರ್ತಾರೇನ್ರಿ? ಯಾರ್
ಹಾಂ.
ಸೋನು ಹೇಳು, ಕಾಣ ಡ್ರೆಸ್ ಹೇಳು.
ಏಯ್, ನೀವು ದಿನ ಬಂದಿದ್ದಿಲ್ರಿ?
ಬಂದಿಲ್ವ ನಮ್ಮ ಪಾಪು.
ಹಾ ಹಾ, ಬೋಲಾ.
ಹಾಯ್ ಹಾಯ್ ಬಾಯ್ ಬಾಯ್ ನಿಮ್ಗೆ ಅನ್ನೋದು ಎಲ್ಲರೂ. ಹಾಂ.
ಹಾಯ್ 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 ಅಪ್ಪಿ, ನೀ ಹಾಯ್ ಮಾಡಿದೆ ಅಲ್ಲಿ ಬಿ ಹಸ್ತಾವ ನೋಡಲ್ಲಿ.
ಹಾಂ.
ಅವ್ ಎರಡು ಕಡೆಯಿಂದ ಹಾಯ್ ಮಾಡ್ಕೊತಾವ್ರಿ ಅಲ್ಲಿ ಮ್ಯಾಗ.
ಹಾಂ.
ಗಾಡಿ ಗಾಡಿ ಬಿ ನಮ್ಗೆ ಹಾಯ್ ಮಾಡ್ತದ.
ಹಾಂ.
ಆಶೀರ್ವಾದ ಬಿ ಅದ, ಎಲ್ಲಾನೇ ಅದ.
ಹಾಂ,
ಏ ಬರ್ತೇನಾ ರೇಖಕ್ಕ?
ಯಾವತ್ತಿದ್ದೀರಿ? ಸಾಕು, ಆರಾಮಿರಿ ಎಲ್ಲರೂ.
ಹಾ, ಬಾಯ್ ಬಾಯ್.
ಏನು ನೀವು ಯಾವತ್ತಿದ್ದ? ಬಾಯ್ ಬಾಯ್.
ಹಾ.